ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ಎಮ್ ಟಿ ಆರ್ ಅವರು gulab jamun ಮಾಡ್ತಾಯಿದ್ದೀನಿ. ಫಸ್ಟಿಗೆ ಸ್ಟವ್ ಆನ್ ಮಾಡಿಕೊಂಡು ಇದಕ್ಕೆ ನೀರು ಕಾಯೋಕೆ ಇಟ್ಕೊಳ್ಳಿ. ಸಕ್ಕರೆ ಪಾಕ ಮಾಡೋದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ, ನೀರು ಚೆನ್ನಾಗಿ ಕಾಯಬೇಕು. ನೀರು ಕಾಯೋಕೆ ಇಟ್ಕೊಂಡು ಅದಕ್ಕೆ ಸಕ್ಕರೆ ಆ್ಯಡ್ ಮಾಡಿ. ಸ್ವೀಟ್ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಶುಗರ್ ಹಾಕಿ, ನಾರ್ಮಲ್ ಬೇಕು ಅಂದರೆ ಸ್ವೀಟ್ ನೋಡಿದರೆ ಗೊತ್ತಾಗುತ್ತೆ, ನಾರ್ಮಲ್ ಬೇಕು ಅಂದರೆ ನಾರ್ಮಲಾಗಿ ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಸ್ವೀಟ್ ಇದ್ದರೂ ಚೆನ್ನಾಗಿರಲ್ಲ, ಕಡಿಮೆ ಇದ್ದರೂ ಚೆನ್ನಾಗಿರಲ್ಲ. ಇದು ಚೆನ್ನಾಗಿ ಕುದ್ದು ಕಲ್ಲರ್ ಸ್ವಲ್ಪ ಚೇಂಜ್ ಆಗ್ತಾ ಬರುತ್ತೆ. ಕುದೀತಾ ಬಂದಂಗೂ ಕಲರ್ ಈ ಕಲ್ಲರಿಗೆ ಬರುತ್ತೆ. ಈ ಕಲರಿಗೆ ಬಂದಮೇಲೆ ಪಾಕ ಸ್ವಲ್ಪ ನೋಡಿದರೆ ಗೊತ್ತಾಗುತ್ತೆ. ಅದನ್ನು ಆಫ್ ಮಾಡಿಕೊಂಡು ಫುಲ್ಲು ತಣ್ಣಗಾಗಂಗೆ ಎತ್ತಿಟ್ಕೊಬೇಕು. ತಣ್ಣಗಾದ ಮೇಲೇ ಇದಕ್ಕೆ ಹಾಕಬೇಕು ಜಾಮೂನನ್ನು. ಅದಕ್ಕೆ ಫುಲ್ ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿದ್ದೀನಿ, ಎತ್ತಿಟ್ಕೊಳ್ತಿದ್ದೀನಿ ತಣ್ಣಗಾಗೋದಕ್ಕೆ. ಒಂದು ಪಾತ್ರೆಯಲ್ಲಿ ಎಮ್ ಟಿ ಆರ್ ಅವ್ರದ್ದು ಗುಲಾಬ್ ಜಾಮೂನನ್ನು ಪೌಡ್ರು ಸಿಗುತ್ತಲ್ವ, ಅದನ್ನು ಫುಲ್ಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಇದಕ್ಕೆ ಬೇಕಾಗಿರೋದು ಹಾಲು, ಸ್ವಲ್ಪ ಕೈ ಮುಡ್ಸ್ಕೊಳ್ಳೋದಕ್ಕೆ ತುಪ್ಪ, ಕೈಗೆ ಅಂಟಬಾರ್ದು ಅನ್ನೋದಕ್ಕೋಸ್ಕರ ತುಪ್ಪ ಇದು ಮಾಡ್ತೀನಿ. ಹಾಲಲ್ಲಿ ಚೆನ್ನಾಗಿ ನಾದ್ಕೊಬೇಕು, ಫುಲ್ಲು ಚೆನ್ನಾಗಿ ಕಲಿಸ್ಕೊಂಡು ಈ ಥರ ಫುಲ್ ನೋಡಿ, ಜಾಸ್ತಿನೂ ಹಾಲು ಹಾಕ್ಕೊಳ್ಬಾರ್ದು, ಸ್ವಲ್ಪ ನೋಡ್ತಾ ಅದು ಹಾಕ್ಕೊಳ್ತಾನೋ ಹೋದಂಗೂ ಗೊತ್ತಾಗುತ್ತೆ. ನೋಡಿ, ಈ ಹದಕ್ಕೆ ಬರಬೇಕು. ಈ ಹದಕ್ಕೆ ಬಂದಮೇಲೆ ಸ್ವಲ್ಪ ತುಪ್ಪ, ಅದು ಅಂಟಬಾರ್ದು ಕೈಗೆ, ಅದಕ್ಕೋಸ್ಕರ ತುಪ್ಪ ಸ್ವಲ್ಪ ಆ್ಯಡ್ ಮಾಡೋದ್ರಿಂದ ಫುಲ್ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಜಾಸ್ತಿನೂ ಹಾಕ್ಕೊಳ್ಬಾರ್ದು, ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಬೇಕು. ಈ ಚಪಾತಿ ಹಿಟ್ಟು ಎಲ್ಲ ನಾದ್ಕೊಳ್ಳೋ ಥರ ತುಂಬ ಚೆನ್ನಾಗಿ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಸ್ಮೂತಾಗಿ. ಈ ಹದಕ್ಕೆ ಬರಬೇಕು. ಇದಾದಮೇಲೆ ಅದನ್ನು ಕಟ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ ಚೆನ್ನಾಗಿ ನಾದ್ಕೊಂಡ್ರೆ ಮಾತ್ರ. ಇಲ್ಲಾಂದರೆ ಅದು ಓಪನ್ ಆಗುತ್ತೆ ಬೇಯಿಸೋ ಟೈಮಲ್ಲಿ. ನೀವು ಎಷ್ಟು ನಾದ್ಕೊಳ್ತೀರೋ ಅದ್ರ ಮೇಲೆ ಡಿಪೆಂಡು. ಹಾಂ, ಈ ಥರ ಎಲ್ಲ ಚೆನ್ನಾಗಿ ಕಟ್, ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆ ಕಟ್ಟಿಟ್ಕೊಂಡು ನೋಡಿ ಈ ಥರ ಬರುತ್ತೆ. ಎಲ್ಲ ಆದಮೇಲೆ ಸ್ಟವ್ ಆನ್ ಮಾಡಿಕೊಂಡು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಒಂದೇ ಸರಿ ಫುಲ್ಲು ಸ್ಟವ್ ಉರಿ ಇಟ್ಕೊಂಡು ಒಂದೇ ಸರಿ ಕಾಯಿಸಿ ಅದನ್ನು ಹಾಕ್ಕೊಳ್ಬಾರ್ದು, ಫುಲ್ಲು ಓಪನ್ ಆಗಿಬಿಡುತ್ತೆ. ಎಣ್ಣೆ ಕಾಯೋಕೆ ಇಟ್ಕೊಂಡ್ಮೇಲೆ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಎಣ್ಣೆ ಕಾಯಬೇಕು ಫಸ್ಟು. ಎಣ್ಣೆ ಕಾಯ ಕಾಯ್ತಾ ಇದೆಯಾ ಗೊತ್ತಾಗುತ್ತೆ. ಕಾದಾದಮೇಲೆ ಈ ಥರ ಒಂದು ಸ್ವಲ್ಪ ಹಿಂಗೆ ಹಾಕಿದರೆ ಎಣ್ಣೆ ಕಾದಿದೆ ಅನ್ನೋದು ಗೊತ್ತಾಗುತ್ತೆ. ಈ ಥರ ಕಾದಾದ ಗೊತ್ತಾದ ಮೇಲೆ ಅದನ್ನೆಲ್ಲ ಒಂದೊಂದೇ ಒಂದೊಂದೇ ಹಾಕಬೇಕು. ಜಾಮೂನಿಗೆ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಒಂದಕ್ಕೊಂದು ಅಂಟ್ಕೊಳ್ಬಾರ್ದು. ಎಣ್ಣೆ ಕಡಿಮೆ ಇಟ್ಕೊಂಡು ಜಾಮೂನನ್ನು ಜಾಸ್ತಿ ಹಾಕಿದರೆ ಅದೆಲ್ಲ ಓಪನ್ ಆಗಿಬಿಡುತ್ತೆ. ಸ್ವಲ್ಪ ಗ್ಯಾಪ್ ಇರಬೇಕು ಅದು ಬೇಯೋದಕ್ಕೂ. ಸ್ವಲ್ಪ ಈ ಥರ ಗ್ಯಾಪ್ ಇಟ್ಕೊಂಡು ಹಿಂಗೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸ್ಟೌ ಫುಲ್ಲು ದೊಡ್ಡ ಇಟ್ಕೊಂಡು ಚೆನ್ನಾಗಿ ಜೋ ಜಾಸ್ತಿ ಉರಿಲಿ ಬೇಯಿಸ್ಕೊಂಡ್ರೆ ಮೇಲೆ ಕಲರ್ ಚೇಂಜ್ ಆಗುತ್ತೆ, ಒಳಗೆ ಬೆಂದಿರೋದಿಲ್ಲ. ಅದು ಪಾಕನೂ ಇಳ್ಕೊಳ್ಳೋದಿಲ್ಲ, ಒಳಗೆ ಬೆ ಸ್ವಲ್ಪನೂ ಬೆಂದಿರೋಲ್ಲ, ಟೇಸ್ಟೇ ಇರೋದಿಲ್ಲ. ಫುಲ್ ಸಿಮ್ಮಲ್ಲಿ ಏನಿಲ್ಲ ಅಂದರೂ ಒಂದು ಫೈವ್ ಮಿನಿಟ್ಸ್ ಆದರೂ ಬೇಯಿಸಬೇಕು. ಈ ಥರ ನೀ ಸಣ್ಣ ಉರಿಲಿ ಬೇಯಿಸಿದರೆ ಒಳಗೂ ಚೆನ್ನಾಗಿ ಬೆಂದಿರುತ್ತೆ, ಕಲ್ಲರು ಚೆನ್ನಾಗಿ ಬರುತ್ತೆ, ಓಪನ್ ಆಗೋದಿಲ್ಲ ಯಾವುದೂ. ಗ್ಯಾಪ್ ಕೊಡದೆ ಫುಲ್ಲು ಒಂದೇ ಸರಿ ಎಲ್ಲ ತುಂಬಿಸ್ಬಿಟ್ರೆ ಎಲ್ಲ ಓಪನ್ ಆಗುತ್ತೆ, ಬೇಯೋದು ಇಲ್ಲ ಆವಾಗ. ಇದನ್ನು ಎತ್ಕೊಳ್ತಾ ಇದ್ದೀನಿ. ಎತ್ತಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಆರೋದಕ್ಕೆ ಬಿಡಬೇಕು. ಪಾಕನೂ ಆರಬೇಕು, ಇದನ್ನು ತಣ್ಣಗಾದ್ಮೇಲೆ ಹಾಕಿದರೆ ಚೆನ್ನಾಗಿ ಬರುತ್ತೆ. ಪಾಕ ಫುಲ್ ತಣ್ಣಗಾಗಿದೆ. ನಾನು ಇದಕ್ಕೆ ಇದನ್ನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಒನ್ ಅವರ್ ಬಿಟ್ಟರೆ ಸಾಕು, ಎಲ್ಲ ಪಾಕ ಎಳ್ಕೊಂಬಿಡುತ್ತೆ. ಎರಡು ತಣ್ಣಗಾಗಿರೋದ್ರಿಂದ ಒನ್ ಅವರ್ ಬಿಟ್ಟು ನೋಡಿದರೆ ಫುಲ್ ಚೆನ್ನಾಗಿ ಎಳ್ಕೊಂಡಿದೆ ನೋಡಿ. ಪಾಕ ಎಲ್ಲ ಚೆನ್ನಾಗಿ ಎಳ್ಕೊಂಡು ಜಾಮೂನೆಲ್ಲ ತುಂಬ ಚೆನ್ನಾಗಾಗಿದೆ. ಸ್ವೀಟು ಅಷ್ಟೇ ಕರೆಕ್ಟಾಗಿರುತ್ತೆ, ನೋಡಿ ಮಾಡಬೇಕು. ಈ ಥರ ಫು ನೋಡಿ, ಇದು ಓಪನ್ ಮಾಡಿದರೆ ಫುಲ್ಲು ಸ್ಮೂತಾಗಿರುತ್ತೆ, ಪಾಕನೂ ಕರೆಕ್ಟಾಗಿದೆ. ತುಂಬ ದಪ್ಪ ಪಾಕನೂ ಚೆನ್ನಾಗಿರೋದಿಲ್ಲ, ಈ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.